ಅರಸೀಕೆರೆ ಅರ್ಬನ್ ಕೋ ಆಪರೇಟಿವ್ ಬ್ಯಾಂಕ್ನ ಚುನಾವಣೆ ಹಿನ್ನೆಲೆ ಗೆಲುವಿನ ಸಂಭ್ರಮಾಚರಣೆ. 2025ರಿಂದ 2030ರ ಅವಧಿಗೆ ನಡೆದ ಆಡಳಿತ ಮಂಡಳಿ ಚುನಾವಣೆಗೆ ಸಹಕರಿಸಿ ನಮ್ಮ ತಂಡದ ಗೆಲುವಿಗೆ ಕಾರಣರಾದ ಎಲ್ಲ ಬ್ಯಾಂಕಿನ ಸಹಕಾರಿ ಬಂಧುಗಳಿಗೆ ಹಾಗೂ ಅಭಿಮಾನಿ ಬಂಧುಗಳಿಗೆ ಬ್ಯಾಂಕ್ನ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಾದ ಬಿ ಎಸ್ ಅಬ್ದುಲ್ ಜಮೀರ್ ಅವರ ಪರವಾಗಿ ಮತ್ತು ತಮ್ಮ ತಂಡದ ಪರವಾಗಿ ಅನಂತ ಧನ್ಯವಾದಗಳನ್ನು ತಿಳಿಸಿದರು.
ನಮ್ಮ ಅರಸೀಕೆರೆ DR ಆಫೀಸಿಂದ ಏನ್ ನಮಗೆ ಈ ಚುನಾವಣೆ ನಡೆಸಲು ನೇಮಕಗೊಂಡತಕ್ಕಂಥ ಚುನಾವಣೆ ಅಧಿಕಾರಿಗಳಾದಂತಕ್ಕಂಥ ಶ್ರೀಮತಿ ನೀಲಾ ಮೇಡಮ್ ರವರು ಇವತ್ತು ಬಹಳ ಅಚ್ಚುಕಟ್ಟವಾಗಿ ಅವರ ಸಿಬ್ಬಂದಿಗಳನ್ನು ನೇಮಿಸಿಕೊಂಡು ಮತದಾನದಿಂದ ಹಿಡಿದು ಚುನಾವಣೆ ಎಣಿಕೆವರೆಗೂ, ಫಲಿತಾಂಶ ಪ್ರಕಟಣೆ ಆಗುವವರೆಗೂ ಅವರು ಬಹಳ ಅತಿ ಹೆಚ್ಚಿನ ಮುತುವರ್ಜಿ ವಹಿಸಿ ಇವತ್ತು ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಏನು ಇವತ್ತು ಚುನಾಯಿತ ಪ್ರತಿನಿಧಿಗಳಿದ್ವಿ ಅವರು, ನಾನು ಅವರ ಪರವಾಗಿ ಲೀಲಾ ಮೇಡಮ್ ಅವರು ಮತ್ತು ಅವರ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ನಮ್ಮ ಮತದಾರರು ಸಹಕಾರಿ ಬಂಧುಗಳು, ತಾವು ಮತದಾರರು ಬಿಸಿಲು ಇದ್ರೂ ಸರಿ, ದೂರ ಇದ್ರೂ ಸರಿ, ಮದುವೆ ಇದ್ರೂ ಸರಿ, ಇವತ್ತು ಬಹಳ ಕಾರ್ಯಕ್ರಮ ಇದ್ರೂ ಸಹ ತಾವು ಎಲ್ಲ ಕಾರ್ಯಕ್ರಮವನ್ನು ಬಿಟ್ಟು 90% ಇತಿಹಾಸದಲ್ಲಿ ಯಾವತ್ತು ನಡೆದತಕ್ಕಂಥ ಪರ್ಸೆಂಟೇಜ್ ಮತದಾನ ಇವತ್ತು ನಮ್ಮ ಚುನಾವಣೆಯಲ್ಲಿ ನಡೆದಿದೆ. ನಡೆಸ್ಕೊಟ್ಟಂತಕ್ಕಂಥ ಎಲ್ಲ ಸಹಕಾರಿ ಬಂಧುಗಳಿಗೂ ನಾವು ನಮಸ್ಕಾರ ಮಾಡ್ತೇವೆ. ಮತ್ತು ಎರಡನೇ ವಿಚಾರವಾಗಿ ನಮ್ಮ ಏನು ಬ್ಯಾಂಕಿನ ಮ್ಯಾನೇಜರು ಮತ್ತು ಅವರ ಸಿಬ್ಬಂದಿ ವರ್ಗದವರು, ಅವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಅರ್ಪಿಸ್ತೇವೆ. ಮತ್ತು ಈ ಮತದಾನ ನಡೆಸಲು ಅವಕಾಶ ಮಾಡಿಕೊಟ್ಟಂತಕ್ಕಂಥ ಕೋಡಿ ಮಠದ ಕಾಲೇಜಿನ ಸಿಬ್ಬಂದಿ ವರ್ಗದವ್ರಿಗೂ ಮತ್ತು ಆಡಳಿತ ಮಂಡಳಿಯವ್ರಿಗೂ ಮತ್ತು ಕೋಡಿ ಮಠ ಶ್ರೀಗಳಿಗೂ ನಾವು ಇವತ್ತು ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸ್ತೇವೆ. ಮತ್ತು ಶಾಂತಿ ರೀತಿಯಾಗಿ ಮತದಾನ ನಡೆಸಲು, ಎಣಿಕೆ ಮಾಡಲು ಎಲ್ಲರೂ ಸಹಕರಿಸಿದಂಥ ರಕ್ಷಣೆ ಇಲಾಖೆಗೂ ಕೂಡ, ಅವರ ಸಿಬ್ಬಂದಿ ವರ್ಗಕ್ಕೂ ಕೂಡ ನಾವು ಇವತ್ತು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಮತ್ತು.